ಎಲ್ಲರಿಗೂ ನಮಸ್ಕಾರಗಳು. ಓಂ ಶ್ರೀ ಚಾಮುಂಡೇಶ್ವರಿ ಜ್ಯೋತಿಷ್ಯಾಲಯಕ್ಕೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ Suresh belavinala. ಇಂದಿನ ಜ್ಯೋತಿಷ್ಯ ವಿಷಯದಲ್ಲಿ ನಾವು ಸಿಂಹರಾಶಿಯ ಮಾಸ ಭವಿಷ್ಯ ಅಕ್ಟೋಬರ್ ತಿಂಗಳ 2024 4 ಗ್ರಹಗಳ ಬದಲಾವಣೆ ಇರುತ್ತದೆ. ಯಾವ ರೀತಿ ಫಲ ಸಿಗುತ್ತದೆ ಎಂದು ನೋಡೋಣ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡವರಿಗೆ ಹೃದಯಪೂರ್ವಕ ನಮಸ್ಕಾರಗಳು. ಇನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಬೆಲ್ ಐಕನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಮ ಪ್ರೋತ್ಸಾಹ ಸದಾ ಇರಲಿ. ಎಲ್ಲರಿಗೂ ನಮಸ್ಕಾರಗಳು. ನೋಡಿ, ಸಿಂಹರಾಶಿಯವರಿಗೆ ಮೂರನೇ ಮನೆ ಅಧಿಪತಿಯಾಗಿ 10ನೇ ಮನೆ ಅಧಿಪತಿಯಾಗಿ ಶುಕ್ರನು ತುಲಾರಾಶಿಯಿಂದ 12/10/2024ನೇ ತಾರೀಕಿಗೆ ವೃಶ್ಚಿಕ ರಾಶಿಗೆ ಪ್ರವೇಶ ಮಾಡುತ್ತಾನೆ. ನಿಮ್ಮ ರಾಶಿಯಿಂದ 4ನೇ ಮನೆಯಲ್ಲಿ ಶುಕ್ರನ ಸಂಚಾರ ತುಂಬ ಶುಭ ಫಲವನ್ನು ಕೊಡುತ್ತದೆ. ನಿಮ್ಮ ಎಲ್ಲ ಕೆಲಸ ಕಾರ್ಯದಲ್ಲಿ ಜಯ, ಉತ್ತಮವಾದ ಕೆಲಸ. ನೀವು ಯಾವ ವ್ಯಾಪಾರ ಮಾಡುತ್ತಿದ್ದರೆ ವ್ಯಾಪಾರದಲ್ಲಿ ಧನಲಾಭ ನಿಮಗೆ ಬರುವ ಸಾಧ್ಯತೆ ಇರುತ್ತದೆ. ಮನೆ, ಭೂಮಿ, ವಾಹನ ತೆಗೆದುಕೊಳ್ಳುವಂಥ ಯೋಗ ಭಾಗ್ಯ ನಿಮಗೆ ಬರುತ್ತದೆ. ಸಹೋದರರಿಂದ ನಿಮಗೆ ಸಹಾಯ ಸಿಗುವ ಸಾಧ್ಯತೆ. ಆದರೆ ಶುಕ್ರನು 10ನೇ ಮನೆ ಅಧಿಪತಿಯಾಗಿ ಬಲ ಕಡಿಮೆ ಇರುವುದರಿಂದ ಕೆಲಸದಲ್ಲಿ ಸಣ್ಣ ಪುಟ್ಟ ಸಮಸ್ಯೆ ಬರುವುದು. ನಿಮ್ಮ ತಾಯಿಯಿಂದ ನಿಮಗೆ ಪ್ರೀತಿ ಬಾಂಧವ್ಯ ಇರುತ್ತದೆ. ತಾಯಿಯಿಂದ ನಿಮಗೆ ಸಹಾಯ ಸಿಗುತ್ತದೆ. ತಾಯಿಯನ್ನು ಪ್ರೀತಿಯಿಂದ ನೋಡಿಕೊಳ್ಳಿ. ತುಂಬ ಉತ್ತಮ ಶುಭ ಫಲ ನಿಮಗೆ ಬರುತ್ತದೆ. ನೀವು ಯಾವುದೇ ಕ್ಷೇತ್ರದಲ್ಲಿ, ಚಿತ್ರರಂಗದಲ್ಲಿ ನಟರಾಗಿ, ಕಲಾವಿದರಾಗಿ ನಿಮಗೆ ಶುಭ ಫಲ. ಸಂಗೀತ, ಗಾಯನ, ಚಿತ್ರಕಲೆಯಲ್ಲಿ ಕರಕುಶಲ ವಸ್ತುಗಳನ್ನು ತಯಾರು ಮಾಡುವವರಿಗೆ, ಮದುವೆ ಸಮಾರಂಭದಲ್ಲಿ ಮದುವೆ ಮನೆ ಅಲಂಕಾರವಾಗಿ ಕಾಣಿಸುವಂತೆ ಮಾಡುವಂಥ ಕಲಾವಿದರಿಗೆ, ಸ್ತ್ರೀಯರ ಶೃಂಗಾರ ವಸ್ತುಗಳನ್ನು ಮಾರಾಟ ಮಾಡುವ ಫ್ಯಾನ್ಸಿ ಸ್ಟೋರ್ಸ್ ಅಂಗಡಿಯವರಿಗೆ, ದುಬಾರಿ ವಸ್ತ್ರಗಳ ಬಟ್ಟೆ ವ್ಯಾಪಾರ ಮಾಡುವ ಅಂಗಡಿಯವರಿಗೆ, ಸಿದ್ಧ ಉಡುಪು ತಯಾರು ಮಾಡಿ ಟೈಲರ್ ಕೆಲಸ, ಡಿಸೈನ್, ಫ್ಯಾಷನ್ ಡಿಸೈನರ್ ಆಗಿ ಕೆಲಸ ಮಾಡುವವರಿಗೆ ಶುಕ್ರ ಮಹಾರಾಜನಿಂದ ತುಂಬ ಶುಭ ಫಲವಿರುತ್ತದೆ. ನೀವು ಷೇರು ಮಾರ್ಕೆಟಿನಲ್ಲಿ ಹಣ ಹೂಡಿಕೆದಾರರು ಆಗಿದ್ದರೆ ಧನಲಾಭ ಬರುತ್ತದೆ. ನಿಮ್ಮ 10ನೇ ಮನೆಯನ್ನು ಶುಕ್ರ ತನ್ನ 7ನೇ ದೃಷ್ಟಿಯಿಂದ ನೋಡುವುದರಿಂದ, ಶುಕ್ರನು 4ನೇ ಮನೆಯಲ್ಲಿ ಬಲಯುತವಾಗಿ ನೋಡುವುದರಿಂದ ಕೆಲಸದಲ್ಲಿ ಸಮಸ್ಯೆ ಇದ್ದರೂ ನಿವಾರಣೆಯಾಗಿ ಉತ್ತಮ ಕೆಲಸ ಇರುತ್ತದೆ. ನಿಮ್ಮ ಯಾವುದೇ ಕೆಲಸ, ಉದ್ಯೋಗ, ವ್ಯಾಪಾರದಲ್ಲಿ ಶುಕ್ರನಿಂದ ಶುಭ ಫಲ ಪಡೆಯಲು ಶ್ರೀ ಮಹಾಲಕ್ಷ್ಮಿ ದೇವಸ್ಥಾನಕ್ಕೆ ಅಥವಾ ದೇವಿ ದೇವಸ್ಥಾನದಲ್ಲಿ ಶುಕ್ರವಾರ ಕುಂಕುಮಾರ್ಚನೆ ಮಾಡಿಸಿ ಪೂಜೆ ಸಲ್ಲಿಸಿ ಬಂದರೆ ಶುಕ್ರನು ತುಂಬ ಶುಭ ಫಲ ಕೊಡುತ್ತಾನೆ.
ಪ್ರತಿ ಶುಕ್ರವಾರ ಸಂಜೆ ಗೋಧೂಳಿ ಸಮಯದಲ್ಲಿ ದೇವರಿಗೆ ತುಪ್ಪದ ದೀಪ ಹಚ್ಚಿ ಲಕ್ಷ್ಮೀ ಅಷ್ಟೋತ್ತರ ಮಂತ್ರ ಹೇಳುವುದರಿಂದ ಮದುವೆ ಆಗದೇ ಇದ್ದವರಿಗೆ, ತಕ್ಕ ವಯಸ್ಸಿನವರಿಗೆ, ಮದುವೆಯ ವಯಸ್ಸಿಗೆ ಬಂದವರಿಗೆ, ಪುರುಷರಾಗಲಿ ಸ್ತ್ರೀಯರಾಗಲಿ ಕಂಕಣ ಭಾಗ್ಯ ಕೂಡಿ ಬರುತ್ತದೆ, ವಿವಾಹ ಶೀಘ್ರವಾಗುತ್ತದೆ. ಇದು ಶುಕ್ರನು ನಿಮಗೆ ದಯಪಾಲಿಸುತ್ತಾನೆ. ಹಾಗೆಯೇ ಶುಕ್ರನ ಮಂತ್ರ ಪ್ರತಿನಿತ್ಯ ಹೇಳುವುದರಿಂದ ತುಂಬ ಶುಭ ಫಲ ಬರುತ್ತದೆ. ಮಂತ್ರ ಹೀಗಿರುತ್ತದೆ: ಓಂ ದ್ರಾಂ ದ್ರೀಂ ದ್ರೌಂ ಸಹ ಶುಕ್ರಾಯ ನಮಃ. ಈ ಮಂತ್ರ ಪ್ರತಿನಿತ್ಯ ಹೇಳುವುದರಿಂದ ಶುಕ್ರನಿಂದ ನಿಮಗೆ ತುಂಬ ಶುಭ ಫಲ ಬರುತ್ತದೆ. ನೋಡಿ, ನಿಮ್ಮ ರಾಶಿಯಿಂದ ಕುಜನು 9ನೇ ಮನೆ ಅಧಿಪತಿಯಾಗಿ, 4ನೇ ಮನೆ ಅಧಿಪತಿಯಾಗಿ ನಿಮ್ಮ ಲಾಭಸ್ಥಾನ ಅಂದರೆ ಮಿಥುನ ರಾಶಿಯಲ್ಲಿ ಇದ್ದು ನಿಮಗೆ ಭೂಮಿ, ಮನೆ, ವಾಹನ ಮಾಡುವಂಥ ಯೋಗ ಭಾಗ್ಯ ಇರುತ್ತದೆ. ಹೊಸದಾಗಿ ಭೂಮಿ ತೆಗೆದುಕೊಳ್ಳಬೇಕು ಅನ್ನುವರು ನಿಮ್ಮ ತಾಯಿಯ ಸಹಾಯದಿಂದ ಮತ್ತು ನಿಮ್ಮ ತಂದೆಯ ಸಹಾಯದಿಂದ ನೀವು ಯಾವುದೇ ಭೂಮಿ ಮತ್ತು ಆಸ್ತಿ ಮಾಡುವ ಯೋಗ ಭಾಗ್ಯ ಇರುತ್ತದೆ. ನಿಮಗೆ ಭಾಗ್ಯದಲ್ಲಿ ಅಭಿವೃದ್ಧಿ ಕುಜನು ಕೊಡುತ್ತಾನೆ. 20/10/2024ನೇ ತಾರೀಕಿಗೆ ಕುಜನು ಮಿಥುನ ರಾಶಿಯಿಂದ ಕಟಕ ರಾಶಿಗೆ ಪ್ರವೇಶ ಮಾಡುತ್ತಾನೆ. ಕುಜನಿಗೆ ಕಟಕ ರಾಶಿ ನೀಚ ರಾಶಿಯಾಗಿರುತ್ತದೆ. ಅಲ್ಲಿ ಕುಜನ ಬಲ ಪೂರ್ಣವಾಗಿ ಕಡಿಮೆ ಇರುತ್ತದೆ, ಯಾವುದೇ ಬಲ ಇರುವುದಿಲ್ಲ. ಮೇಲೆ ಹೇಳಿದ ಎಲ್ಲ ಫಲಗಳು ನಿಮಗೆ ಅಕ್ಟೋಬರ್ 20ನೇ ತಾರೀಕಿನ ಒಳಗಡೆ ಕುಜನಿಂದ ಶುಭ ಫಲ. ನಂತರ 20ನೇ ತಾರೀಕಿನ ನಂತರ ಕುಜನಿಂದ ಶುಭ ಫಲ ಬರುವುದಿಲ್ಲ. ಕುಜನು ನೀಚ ರಾಶಿಯಲ್ಲಿ ಇರುವುದರಿಂದ ಯಾವುದೇ ದೊಡ್ಡ ದೊಡ್ಡ ವ್ಯವಹಾರದಲ್ಲಿ ಹೋಗದೇ ಇರುವುದು ತುಂಬ ಉತ್ತಮವಾಗಿರುತ್ತದೆ. 1-2 ತಿಂಗಳ ಮುಂದೆ ಮಾಡುವುದು ತುಂಬ ಉತ್ತಮ. ಅಗ್ನಿತತ್ವದ ಗ್ರಹ ನೀಚ ಆಗಿರುವುದರಿಂದ ಬೆಂಕಿಯಿಂದ ಅಪಾಯ. ನೀವು ಅಡಿಗೆ ಮಾಡುವಾಗ ಗ್ಯಾಸು, ಸ್ಟವ್ವು, ಸಿಲಿಂಡರ್ ಬಗ್ಗೆ ಎಚ್ಚರ ಇರಲಿ. ಎಣ್ಣೆಯಲ್ಲಿ ಕರೆದ ಪದಾರ್ಥಗಳನ್ನು ತಯಾರಿಸುವಾಗ ಕಾಯಿಸಿದ ಎಣ್ಣೆಯಿಂದ ಎಚ್ಚರವಾಗಿರಬೇಕು. ಹರಿತವಾದ ಆಯುಧ ಅಂದರೆ ಚಾಕು, ಚೂರಿ ಮತ್ತು ಕತ್ತರಿ, ಸೂಜಿಗಳಿಂದ ಎಚ್ಚರವಾಗಿರಬೇಕು. ತರಕಾರಿ ಕತ್ತರಿಸುವಾಗ ಎಚ್ಚರವಾಗಿ ನಿಧಾನವಾಗಿ ಕೆಲಸ ಮಾಡಿ, ಅವಸರ ಅವಸರವಾಗಿ ಕೆಲಸ ಮಾಡಬೇಡಿ. ಇದರಿಂದ ನಿಮಗೆ ತುಂಬ ಒಳ್ಳೆಯದು. ಮತ್ತು ನೀವು ವಾಹನ ಚಲಾಯಿಸುವಾಗ ಎಚ್ಚರಿಕೆಯಿಂದ ಚಲಾಯಿಸಿ. ನೀವು ಯಾರ ಜೊತೆ ಮಾತನಾಡಬೇಕಾದರೆ ನಿಮ್ಮ ಮಾತು ಉತ್ತಮವಾಗಿರಬೇಕು, ಶಾಂತವಾಗಿರಬೇಕು. ಕೋಪವಾಗಿ ಯಾವತ್ತೂ ಬೇರೆಯವರ ಜೊತೆ ಮಾತನಾಡಬೇಡಿ. ಇದು ಕುಜನು ನೀಚ ಫಲ. ಅದಕ್ಕಾಗಿ ನೀವು ತುಂಬ ಎಚ್ಚರಿಕೆಯಿಂದ ಬೇರೆಯವರ ಜೊತೆಯಲ್ಲಿ ಮಾತನಾಡುವಾಗ ಎಚ್ಚರಿಕೆ ಇರಲಿ.
ನಿಮ್ಮ ವಾಹನಗಳನ್ನು ಚಲಾಯಿಸುವಾಗ ಎಚ್ಚರಿಕೆಯಿಂದ ಚಲಾಯಿಸಿ, ಇಲ್ಲದಿದ್ದರೆ ಅಪಘಾತ ಆಗುವ ಸಾಧ್ಯತೆ ಇರುತ್ತದೆ. ಯಾವುದಕ್ಕೂ ನೀವು ಭಯಪಡಬೇಡಿ, ಎಚ್ಚರದಿಂದ ತಾಳ್ಮೆಯಿಂದ ವಾಹನ ಚಲಾಯಿಸಿ, ಇದರಿಂದ ನಿಮಗೆ ಒಳ್ಳೆಯದು. ವಾಹನ ಚಲಾಯಿಸುವ ಮೊದಲು ಓಂ ಗಂ ಗಣಪತಿಯೇ ನಮಃ, ಓಂ ಅಂ ಹನುಮತಿಯೇ ನಮಃ ಈ ಎರಡು ಮಂತ್ರ ಮನಸ್ಸಿನಲ್ಲಿಯೇ ಹೇಳಿ ವಾಹನ ಚಲಾಯಿಸಿ ಮುಂದೆ ಹೋಗಿ. ನೀವು ಹೋಗುವಂತಹ ಕೆಲಸ ನಿಮಗೆ ತುಂಬ ಶುಭ ಫಲವನ್ನು ಕೊಡುತ್ತದೆ ಮತ್ತು ನಿಮ್ಮ ಕೆಲಸದಲ್ಲಿ ಯಾವುದೇ ವಿಘ್ನಗಳು ಬರದ ಹಾಗೆ ವಿಘ್ನೇಶ್ವರ ತಡೆಯುತ್ತಾನೆ, ನಿಮಗೆ ಧೈರ್ಯವನ್ನು ತುಂಬುತ್ತಾನೆ ಆಂಜನೇಯ ಸ್ವಾಮಿ. ಇದರಿಂದ ನಿಮಗೆ ತುಂಬ ಶುಭ ಫಲ ಬರುತ್ತದೆ. ನಿಮ್ಮ ರಾಶಿಗೆ ರಾಶಿಯ ಅಧಿಪತಿ ಸೂರ್ಯನು 17/10/2024ನೇ ತಾರೀಕಿಗೆ ಕನ್ಯಾ ರಾಶಿಯಿಂದ ತುಲಾ ರಾಶಿಗೆ ಪ್ರವೇಶ ಮಾಡುತ್ತಾನೆ. ಸೂರ್ಯನಿಗೆ ತುಲಾ ರಾಶಿ ನೀಚ ರಾಶಿ ಆಗಿರುತ್ತದೆ. ಅಲ್ಲಿ ಸೂರ್ಯನಿಗೆ ಪೂರ್ಣ ಬಲ ಇರುವುದಿಲ್ಲ. ನಿಮ್ಮ ತಂದೆಯ ಆರೋಗ್ಯದಲ್ಲಿ ಸಮಸ್ಯೆ ಬರುವ ಸಾಧ್ಯತೆ ಇರುತ್ತದೆ. ಉತ್ತಮವಾದ ಕರೆದ ಪದಾರ್ಥಗಳನ್ನು ತಿನ್ನಿಸಬೇಡಿ. ಬಿಸಿ ಬಿಸಿ ಆಹಾರ ಸೇವನೆ ಮಾಡಲು ಹೇಳಿ, ಇದರಿಂದ ತುಂಬ ಉತ್ತಮವಾಗಿರುತ್ತದೆ. ನಿಮ್ಮ ಸರ್ಕಾರಿ ಕೆಲಸದಲ್ಲಿ ನೀವು ಇದ್ದರೆ ಮೇಲೆ ಅಧಿಕಾರಿಗಳಿಂದ ಸಣ್ಣ ಪುಟ್ಟ ಕಿರಿಕಿರಿ ಸಮಸ್ಯೆ ಬರುವ ಸಾಧ್ಯತೆ ಇರುತ್ತದೆ. ನಿಮ್ಮ ಕೆಲಸದಲ್ಲಿ ಎಚ್ಚರಿಕೆಯಿಂದ ಕೆಲಸ ಮಾಡಿ, ಇದರಿಂದ ನಿಮಗೆ ಉತ್ತಮ. ರಾಜಕೀಯದಲ್ಲಿ ಇರುವಂಥವರಿಗೆ ನಿಮ್ಮ ನಾಯಕರಿಂದ ವಾದ ವಿವಾದಗಳು, ಸಣ್ಣ ಪುಟ್ಟ ಸಮಸ್ಯೆಗಳು ಬರುವ ಸಾಧ್ಯತೆ ಇರುತ್ತದೆ. ಸೂರ್ಯನು ಸರ್ಕಾರಕ್ಕೆ ಕೆಲಸಕ್ಕೆ ಕಾರಣರಾಗಿರುವುದರಿಂದ, ತಂದೆಗೆ ಕಾರಣವಾಗಿರುವುದರಿಂದ, ರಾಜಕೀಯಕ್ಕೆ ಕಾರಕನಾಗಿರುವುದರಿಂದ, ಸೂರ್ಯ ನೀಚ ಸ್ಥಾನದಲ್ಲಿ ಇರುವುದರಿಂದ ಈ ಎಲ್ಲ ಸಮಸ್ಯೆಗಳು ಬರುವ ಸಾಧ್ಯತೆ ಹೆಚ್ಚು ಇರುತ್ತದೆ. ನಿಮ್ಮ ಯಾವುದೇ ಕೆಲಸ ಕಾರ್ಯದಲ್ಲಿ ಎಚ್ಚರ ಇರಲಿ. ಆಧ್ಯಾತ್ಮಿಕ ವೇದ ಗ್ರಂಥಗಳು ಓದುವುದು. ಸೂರ್ಯ ಆತ್ಮಕ್ಕೆ ಕಾರಕನಾಗಿರುವುದರಿಂದ ನಿಮ್ಮ ಆತ್ಮಜ್ಞಾನದ ಬಗ್ಗೆ ತಿಳಿದುಕೊಂಡರೆ ಸೂರ್ಯನು ನಿಮಗೆ ತುಂಬ ಶುಭ ಫಲವನ್ನು ಕೊಡುತ್ತಾನೆ. ಶಿವನ ದೇವಸ್ಥಾನದಲ್ಲಿ ಶಿವನಿಗೆ ರುದ್ರಾಭಿಷೇಕ ಮಾಡಿಸುವುದು, ಬೆಳಿಗ್ಗೆ ಬೇಗನೆ ಎದ್ದು ಸೂರ್ಯ ನಮಸ್ಕಾರಗಳನ್ನು ಮಾಡುವುದು, ನಿಮ್ಮ ತಂದೆಗೆ ಪ್ರೀತಿಯಿಂದ ನೋಡಿಕೊಳ್ಳುವುದು, ತಂದೆಗೆ ಬೇಕಾದ ವಸ್ತುಗಳನ್ನು ಕೊಡಿಸುವುದು ಮಾಡಿದರೆ ನೀವು ಯಾವುದೇ ಕ್ಷೇತ್ರದಲ್ಲಿ ಕೆಲಸ ಮಾಡಲಿ, ವ್ಯಾಪಾರ ಉದ್ಯೋಗ ಆಗಿರಲಿ, ನಿಮಗೆ ಸೂರ್ಯನು ನಿಮ್ಮ ಮೂಲ ಜಾತಕದಲ್ಲಿ ಅಶುಭನಾಗಿದ್ದರೂ, ಗೋಚಾರದಲ್ಲಿ ನೀಚನಾಗಿದ್ದರೂ ಈ ಪರಿಹಾರಗಳನ್ನು ನೀವು ಮಾಡುವುದರಿಂದ ಸೂರ್ಯನಿಂದ ನಿಮಗೆ ತುಂಬ ಶುಭ ಫಲ ಬರುತ್ತದೆ. ಎಲ್ಲ ಸುಖ ಭಾಗ್ಯ ನಿಮಗೆ ಸಿಗುತ್ತದೆ. ನಿಮ್ಮ ರಾಶಿಯಿಂದ ಬುಧನು ಧನಸ್ಥಾನದ ಅಧಿಪತಿಯಾಗಿ, 11ನೇ ಮನೆಯ ಅಧಿಪತಿಯಾಗಿ ಬುಧನು ಕನ್ಯಾ ರಾಶಿಯಿಂದ 10ನೇ ತಾರೀಕು 10ನೇ ತಿಂಗಳ 2024ನೇ ತಾರೀಕಿಗೆ ತುಲಾ ರಾಶಿಗೆ ಪ್ರವೇಶ ಮಾಡುತ್ತಾನೆ. ಬುಧನು ನಿಮ್ಮ ರಾಶಿಯಿಂದ ಮೂರನೇ ಮನೆಯಲ್ಲಿ ಸಂಚಾರ ಸಾಧಾರಣವಾಗಿರುತ್ತದೆ. ನಿಮ್ಮ ಯಾವುದೇ ವ್ಯಾಪಾರ ಮಾಡುವಾಗ ಎಚ್ಚರದಿಂದ, ವ್ಯಾಪಾರದಲ್ಲಿ ನಿಮ್ಮ ಮಾತು ಎಚ್ಚರವಾಗಿರಲಿ. ಲಾಭದಲ್ಲಿ ನಿಮಗೆ ಸಾಧಾರಣ ಲಾಭ ಇರುತ್ತದೆ. ನೀವು ಅಂದುಕೊಂಡ ರೀತಿ ಲಾಭ ಇರುವುದಿಲ್ಲ, ಕಡಿಮೆ ಇರುತ್ತದೆ. ನಿಮ್ಮ ರಾಶಿಗೆ ಧನಾಧಿಪತಿಯಾಗಿ ಬುಧನು ತನ್ನ ರಾಶಿಯಿಂದ ಅಂದರೆ ಕನ್ಯಾ ರಾಶಿಯಿಂದ ಧನಸ್ಥಾನದಲ್ಲಿ ಸಂಚಾರ ಮಾಡುವುದರಿಂದ ಕಾಗದ ಪತ್ರಗಳನ್ನು ದಾಖಲಾತಿ ಮಾಡಿಸಿಕೊಡುವವರಿಗೆ ಉತ್ತಮವಾಗಿರುತ್ತದೆ. ಮಕ್ಕಳ ಶಾಲೆಗೆ ಬೇಕಾದ ಪೆನ್ನು, ಪೆನ್ಸಿಲ್, ಬುಕ್ಕುಗಳ ವ್ಯಾಪಾರ ಮಾಡುವವರಿಗೆ ಧನಲಾಭ. ಪ್ರಿಂಟಿಂಗ್ ಪ್ರೆಸ್ ಮುದ್ರಣ ಮಾಡುವವರಿಗೆ ಧನಲಾಭ. ಹಾಸ್ಯ ಕಲಾವಿದರಿಗೆ ಧನಲಾಭ ಇರುತ್ತದೆ. ಲಾಯರ್, ನ್ಯಾಯಾಧೀಶರು ತಮ್ಮ ಮಾತಿನಿಂದ ಗೆಲುವು, ಇದರಿಂದ ಧನಲಾಭ. ಸಿಂಹ ರಾಶಿಗೆ ಬುಧನ ಮೂರನೇ ಮನೆಯಲ್ಲಿ ಸಂಚಾರ. ಬುಧನಿಗೆ ಅದು ಮಿತ್ರನ ಮನೆಯಾಗಿರುವುದರಿಂದ ಅಲ್ಲಿ ಶುಭ ಫಲವನ್ನೇ ಕೊಡುತ್ತಾನೆ. ನಿಮ್ಮ ರಾಶಿಯಿಂದ ಐದನೇ ಮನೆ ಅಧಿಪತಿಯಾಗಿ ಎಂಟನೇ ಮನೆ ಅಧಿಪತಿಯಾಗಿ ನಿಮ್ಮ ರಾಶಿಯಿಂದ 10ನೇ ಮನೆಯಲ್ಲಿ ಗುರು ವೃಷಭ ರಾಶಿಯಲ್ಲಿ ಇದ್ದು 9/10/2024ನೇ ತಾರೀಕಿನಿಂದ ವಕ್ರೀಯವಾಗಿ ತನ್ನಿಂದ ಹಿಂದಿನ ಮನೆ ನಿಮ್ಮ ಭಾಗ್ಯಸ್ಥಾನ ನೋಡುವುದರಿಂದ ಮತ್ತೆ ನಿಮಗೆ ಗುರುವಿನಿಂದ ಶುಭ ಫಲ ಬರುತ್ತದೆ. ತಾತ್ಕಾಲಿಕ ಗುರುಬಲ ನಿಮಗೆ ಇರುತ್ತದೆ. ಇದರಿಂದ ನಿಮ್ಮ ಭಾಗ್ಯದಲ್ಲಿ ಅಭಿವೃದ್ಧಿ, ಮಕ್ಕಳಿಂದ ನಿಮಗೆ ಉತ್ತಮವಾಗಿರುತ್ತದೆ. ಸ್ನೇಹಿತರಿಂದ ಪ್ರೀತಿ ಪ್ರೇಮದಲ್ಲಿ ಇರುವವರಿಗೆ ಗುರುವಿನಿಂದ ತುಂಬ ಶುಭ ಫಲ ಬರುತ್ತದೆ. ಗುರುವು ಎಂಟನೇ ಮನೆ ಅಧಿಪತಿಯಾಗಿ ನಿಮ್ಮ ಭಾಗ್ಯಸ್ಥಾನ ವಕ್ರದೃಷ್ಟಿಯಿಂದ ನೋಡುವುದರಿಂದ ನೀವು ಆಧ್ಯಾತ್ಮಿಕ ರಹಸ್ಯವಿದ್ಯೆ, ಆಧ್ಯಾತ್ಮಿಕ ಜ್ಞಾನ ತಿಳಿದುಕೊಳ್ಳುವ ಯೋಗ ಭಾಗ್ಯ ಮತ್ತೆ ನಿಮಗೆ ಬಂದಿರುತ್ತದೆ. ರಹಸ್ಯವಿದ್ಯೆ ಕಲಿತಿದ್ದರೆ ಅದನ್ನು ಬೇರೆಯವರಿಗೆ ಹೇಳುವುದರಿಂದ ಭಾಗ್ಯದಲ್ಲಿ ಅಭಿವೃದ್ಧಿ ಬರುತ್ತದೆ. ನಿಮ್ಮ ತಂದೆ ತಾಯಿಯನ್ನು ತುಂಬ ಪ್ರೀತಿಯಿಂದ ನೋಡಿಕೊಳ್ಳಿ, ಅವರಿಂದ ನಿಮಗೆ ಭಾಗ್ಯದಲ್ಲಿ ಅಭಿವೃದ್ಧಿ. ನಿಮ್ಮ ತಂದೆಗೆ ಪ್ರೀತಿಯಿಂದ ನೋಡಿಕೊಳ್ಳಿ, ಅವರಿಗೆ ಬೇಕಾದ ವಸ್ತುಗಳನ್ನು ತಂದು ಕೊಡಿ. ಕೊಡುವುದರಿಂದ ನಿಮ್ಮ ಯಾವುದೇ ಕೆಲಸದಲ್ಲಿ ಇರಲಿ ನಿಮಗೆ ಭಾಗ್ಯದಲ್ಲಿ ಅಭಿವೃದ್ಧಿ ಗುರು ಕೊಡುತ್ತಾನೆ. ಗುರು ಎಂಟನೇ ಮನೆ ಅಧಿಪತಿಯಾಗಿ ನೀವು ಶೇರ್ ಮಾರ್ಕೆಟಿನಲ್ಲಿ ಹಣ ಹೂಡಿಕೆದಾರರು ಆಗಿದ್ದರೆ ನಿಮಗೆ ಆಕಸ್ಮಿಕ ಧನಲಾಭ ಬರುವ ಸಾಧ್ಯತೆ ಇರುತ್ತದೆ. ಇನ್ಶೂರೆನ್ಸ್ ಕಂಪನಿಯಿಂದ ನಿಮಗೆ ಆಕಸ್ಮಿಕ ಧನಲಾಭ, ನಿಮಗೆ ಪಿತ್ರಾರ್ಜಿತ ಆಸ್ತಿ ಬರುವುದಿದ್ದರೆ ಬರುವ ಸಾಧ್ಯತೆ ಇರುತ್ತದೆ. ಭೂಮಿಯನ್ನು ಕೊರೆದು ಬೋರ್ವೆಲ್ ಹಾಕುವಂತಹ ಕೆಲಸದಲ್ಲಿ ಇದ್ದರೆ ಅದರಿಂದ ಧನಲಾಭ. ನಿಮ್ಮ ಮದುವೆ ಆಗಿದ್ದರೆ, ಪುರುಷರು ಆಗಿದ್ದರೆ ಹೆಂಡತಿ ಮನೆಯವರಿಂದ ನಿಮಗೆ ಧನಲಾಭ.
ಸ್ತ್ರೀಯರು ಆಗಿದ್ದರೆ ಗಂಡನ ಮನೆಯವರಿಂದ ನಿಮಗೆ ಧನಲಾಭ ಬರುವ ಸಾಧ್ಯತೆ ಇರುತ್ತದೆ. ಗುರುವಿನಿಂದ ಶುಭ ಫಲ ಪಡೆಯಲು ಗುರುಗಳ ಆರಾಧನೆ, ಗುರುಗಳ ಮಂತ್ರ ಪ್ರತಿನಿತ್ಯ ಹೇಳಿ. ಮಂತ್ರ ಹೀಗಿರುತ್ತದೆ: ಓಂ ಐಂ ಕ್ಲೀಂ ಬೃಹಸ್ಪತಿಯೇ ನಮಃ. ಈ ಮಂತ್ರ ಹೇಳುವುದರಿಂದ ನಿಮಗೆ ಜೀವನದಲ್ಲಿ ಎಲ್ಲ ಸುಖ, ಭಾಗ್ಯ, ಅಭಿವೃದ್ಧಿ ಗುರು ಕೊಡುತ್ತಾನೆ. ನಿಮ್ಮ ರಾಶಿಯಿಂದ ಶನಿಯು ಸಪ್ತಮ ಸ್ಥಾನದಲ್ಲಿ ಕುಂಭರಾಶಿಯಲ್ಲಿ ಇದ್ದು ವಕ್ರಿಯವಾಗಿ ಆರನೇ ಮನೆಯಲ್ಲಿ ನೋಡುವುದರಿಂದ ನಿಮ್ಮ ಹೆಂಡತಿಯ ಆರೋಗ್ಯದಲ್ಲಿ ಸಣ್ಣ ಪುಟ್ಟ ಕಾಲು ನೋವು, ಮಂಡಿ ನೋವು ಬರುವ ಸಾಧ್ಯತೆ ಇರುತ್ತದೆ. ಏಳನೇ ಮನೆಯಲ್ಲಿ ಇದ್ದು ನಿಮ್ಮ ಸಿಂಹ ರಾಶಿಯನ್ನು ಏಳನೇ ದೃಷ್ಟಿಯಿಂದ ನೋಡುವುದರಿಂದ ನಿಮಗೂ ಸಣ್ಣ ಪುಟ್ಟ ಕಾಲು ನೋವು, ಮಂಡಿ ನೋವು ಸಮಸ್ಯೆ ಕಾಣುವ ಸಾಧ್ಯತೆ ಇರುತ್ತದೆ. ಶನಿವಾರ ಎಳ್ಳು ಎಣ್ಣೆ ನೋವು ಇರುವ ಜಾಗಕ್ಕೆ ಹಚ್ಚಿ, ಹಾಗೆ ತಲೆಗೆ ಹಚ್ಚಿ ಸ್ವಲ್ಪ ಸಮಯ ಬಿಟ್ಟು ಸ್ನಾನ ಮಾಡುವುದರಿಂದ ಶನಿಯಿಂದ ಬರುವ ಎಲ್ಲ ಸಮಸ್ಯೆಗಳು ನಿವಾರಣೆಯಾಗುತ್ತದೆ. ಶನಿ ಮಂತ್ರ ಪ್ರತಿನಿತ್ಯ ಹೇಳಿ. ಓಂ ಶಂ ಶನೇಶ್ವರಾಯ ನಮಃ. ಈ ಮಂತ್ರ ಹೇಳುವುದರಿಂದ ನಿಮಗೆ ಶನಿಯಿಂದ ತುಂಬ ಶುಭ ಫಲ ಬರುತ್ತದೆ. ನಿಮ್ಮ ರಾಶಿಯಿಂದ ರಾಹು ಎಂಟನೇ ಮನೆಯಲ್ಲಿ ಸಂಚಾರ ಇರುವುದರಿಂದ ವಾಹನ ಚಲಾಯಿಸುವಾಗ ತೊಂದರೆ ಬರುವ ಸಾಧ್ಯತೆ ಇರುತ್ತದೆ. ನಿಧಾನವಾಗಿ ವಾಹನ ಚಲಾಯಿಸಿ, ಇದರಿಂದ ನಿಮಗೆ ತುಂಬ ಒಳ್ಳೆಯದು. ರಾಹು ಎಂಟನೇ ಮನೆಯಲ್ಲಿ ಬಲ ಇರುವುದಿಲ್ಲ. ಕಷ್ಟದಲ್ಲಿ ಇರುವವರಿಗೆ ನಿಮ್ಮ ಕೈಲಿ ಆದಷ್ಟು ಸಹಾಯ ಮಾಡುವುದರಿಂದ ನಿಮಗೆ ರಾಹುವಿನಿಂದ ಶುಭ ಫಲ ಬರುತ್ತದೆ. ಕೇತು ಧನಸ್ಥಾನದಲ್ಲಿ ಅಂದರೆ ಕುಟುಂಬ ಸ್ಥಾನದಲ್ಲಿ ಇರುವುದರಿಂದ ಕುಟುಂಬದಲ್ಲಿ ನಿಮ್ಮ ಮಾತಿನಿಂದ ಸಮಸ್ಯೆ ಬರುವ ಸಾಧ್ಯತೆ ಇರುತ್ತದೆ. ನಿಮ್ಮ ಮಾತು ಶಾಂತವಾಗಿ ಇರಲಿ, ಎಲ್ಲರ ಜೊತೆಯಲ್ಲಿ ಪ್ರೀತಿಯಿಂದ ಇರಲು ಪ್ರಯತ್ನಿಸಿ. ಇದರಿಂದ ಕೇತು ಮಹಾರಾಜನಿಂದ ನಿಮಗೆ ತುಂಬ ಶುಭ ಫಲವನ್ನು ಬರುತ್ತದೆ. ಇದು ಗೋಚಾರದಲ್ಲಿ ಸಾಮಾನ್ಯ ಫಲವಾಗಿರುತ್ತದೆ. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನಿಮ್ಮ ಮೂಲ ಜಾತಕದಲ್ಲಿ ಗ್ರಹಗಳ ಸ್ಥಿತಿಗಳನ್ನು ನೋಡಿ, ಅಷ್ಟಕ ವರ್ಗದಲ್ಲಿ ಗ್ರಹಗಳ ಬಲಗಳನ್ನು ನೋಡಿ, ದಶಾಭುಕ್ತಿ ಅಂತರಭುಕ್ತಿಗಳನ್ನು ನೋಡಿ ಇನ್ನೂ ಹೆಚ್ಚಿನ ಮಾಹಿತಿಯನ್ನು ನೀವು ತಿಳಿದುಕೊಳ್ಳಬಹುದು. ನಿಮ್ಮ ಹತ್ತಿರ ಇರುವ ನುರಿತ ಜ್ಯೋತಿಷಿಗಳಿಗೆ ನಿಮ್ಮ ಮೂಲ ಜಾತಕವೊಮ್ಮೆ ತೋರಿಸಿ, ಇದರಿಂದ ನಿಮಗೆ ತುಂಬ ಉತ್ತಮವಾಗಿರುತ್ತದೆ. ಇನ್ನೂ ಹೆಚ್ಚಿನ ಮಾಹಿತಿಯನ್ನು ನೀವು ತಿಳಿದುಕೊಳ್ಳಬಹುದು. ನಮ್ಮ ಚಾನಲ್ಲಿಗೆ ಹೊಸಬರಾಗಿದ್ದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಬೆಲ್ ಐಕನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಮ ಪ್ರೋತ್ಸಾಹ ಸದಾ ಇರಲಿ. ಎಲ್ಲರಿಗೂ ನಮಸ್ಕಾರಗಳು. ನಮ್ಮ ಆರಾಧ್ಯ ದೇವಿ ಶ್ರೀ ಚಾಮುಂಡೇಶ್ವರಿಯ ತಾಯಿಯ ಆಶೀರ್ವಾದ ಎಲ್ಲರಿಗೂ ಇರಲಿ, ಎಲ್ಲರಿಗೂ ಒಳ್ಳೆಯದನ್ನೇ ಮಾಡಲಿ ಎಂದು ನಾವು ತಾಯಿಯಲ್ಲಿ ಬೇಡಿಕೊಳ್ಳುತ್ತೇವೆ ಮತ್ತು ಪ್ರಾರ್ಥಿಸುತ್ತೇವೆ. ಓಂ ಶ್ರೀ ಗುರುವೇ ನಮಃ. ಓಂ ನಮೋ ಭಗವತಿ ಸಚ್ಚಿದಾನಂದ ಸ್ವರೂಪಿಣಿ. ಸರ್ವೇ ಜನ ಸುಖಿನೋ ಭವಂತು. ಓಂ ಹರಿ ಓಂ.